ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇವತ್ತು ನಾನು ಸಾಯಿಬಾಬಾರವರ ಟ್ಯಾರೋ ರೀಡಿಂಗ್ನ ಹೇಳ್ತಿದ್ದೀನಿ. ಯಾವ ವಿಷಯವಾಗಿ ಅಂತಂದರೆ, ನಿಮ್ಮ ಕೆಲಸಗಳು ಯಾವಾಗ ಆಗುತ್ತದೆ, ಅಥವಾ ನಿಮ್ಮ ಮದುವೆ ವಿಷಯವಾಗಿ, ನಿಮ್ಮ ಆರೋಗ್ಯದ ವಿಷಯವಾಗಿ ಮತ್ತು ನಿಮ್ಮ ಸಂಬಂಧಗಳ ವಿಷಯವಾಗಿ ನೀವೇನಾದರೂ ಟ್ಯಾರೋ ರೀಡಿಂಗ್ನ ಕೇಳ್ತಿದ್ರೆ ಇವತ್ತಿಂದ ಬಾಬಾರವರ ಸಂದೇಶ ಏನಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮತ್ತು ಯಾವಾಗ ನಿಮ್ಮ ಮದುವೆ ನಿಶ್ಚಯವಾಗುತ್ತದೆ, ಎಷ್ಟು ತಿಂಗಳುಗಳಲ್ಲಿ, ಅಥವಾ ನಿಮ್ಮ ಆರೋಗ್ಯ ವಿಷಯದಲ್ಲಿ ಎಷ್ಟು ದಿನದಲ್ಲಿ ಆರೋಗ್ಯ ಭಾಗ್ಯ ಸಿಗುತ್ತದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಓಂ ಸಾಯಿರಾಮ್. ಮನಸ್ಸಿನಲ್ಲಿ ನೀವು ಸಾಯಿಬಾಬಾರವ್ರನ್ನ ಪ್ರಾರ್ಥಿಸ್ತಾ ಟ್ಯಾರೋ ರೀಡಿಂಗ್ನ ಕೇಳಿ. ಓಂ ಸಾಯಿರಾಮ್. ಓಕೆ.
ಸಾಯಿಬಾಬಾ ನಮಗೆ ಉತ್ತರ ಕೊಡೋದು ಹೇಗೆ ಅಂತಂದರೆ, ಯಾರ್ದಾದ್ರೂ ಮೂಲಕ ಬಂದು ಉತ್ತರ ಕೊಡ್ತಾರೆ, ಅಥವಾ ಬುಕ್ಕುಗಳು ಇದ್ದಾವೆ. ಸಾಯಿಬಾಬನ ದೇವಸ್ಥಾನದಲ್ಲಿ ಪ್ರಶ್ನೆಗೆ ಉತ್ತರ ಸಿಗುತ್ತೆ, ಅಲ್ಲಾದ್ರೂ ಉತ್ತರ ಸಿಗುತ್ತೆ. ಅಥವಾ ನೀವು ಏನಾದರೂ ಎಲ್ಲಾದರೂ ವೀಡಿಯೋ ನೋಡ್ತಿರ್ತೀರ, ಅಲ್ಲೂ ಉತ್ತರ ಸಿಗುತ್ತೆ. ಅಥವಾ ನಿಮಗೆ ಆಂತರಿಕ ಮನಸ್ಸಿನ ಮೂಲಕನಾದರೂ ಉತ್ತರ ಕೊಡ್ತಾನೆ. ಮತ್ತು ನಾವು ಆಧ್ಯಾತ್ಮಿಕವಾಗಿ ಯಾರ ಜೊತೆನಾದರೂ ಡಿಸ್ಕಷನ್ ಮಾಡ್ತಿದ್ದಾಗ ಆವಾಗಲೂ ಬಾಬಾ ಉತ್ತರ ಕೊಡ್ತಾನೆ. ಇವಾಗ ಹೊಸದಾಗಿ ಅಂತಂದರೆ ಟ್ಯಾರೋಟ್ ಮೂಲಕನೂ ಈಗ ಸಾಯಿಬಾಬಾರವರ ಕಾರ್ಡ್ಸ್ ಅಂತೇಳಿ ಬಂದಿದ್ದಾವಲ್ಲ, ಇದ್ರ ಮೂಲಕನೂ ಉತ್ತರ ಕೊಡ್ತಿದ್ದಾನೆ. ನಿಮಗೆ ಕನೆಕ್ಟ್ ಆದರೆ ನೀವು ಇದನ್ನು ಎಕ್ಸೆಪ್ಟ್ ಮಾಡಿರಿ, ನಿಮಗಿದು ಕನೆಕ್ಟ್ ಆಗಲಿಲ್ಲ ಅಂದರೆ ಬಿಟ್ಬಿಡಿ, ತೊಂದರೆ ಏನೂ ಇಲ್ಲ.
ನೀವೇನಾದರೂ ಸಾಯಿಬಾಬಂಗೆ ನೀವು ಅಂದ್ಕೊಂಡಿರೋ ಕೆಲಸ ಆಗುತ್ತೋ ಇಲ್ವೋ ಅಂತ ಕೇಳ್ತಿದ್ರೆ, ಆಗುತ್ತೆ, ಆದರೆ ನೀವು ಹೊಸ ದಾರಿನ ಹುಡ್ಕೋಬೇಕು ಅಂತ ಹೇಳ್ತಿದ್ದಾರೆ. ಅದು ಯಾವಾಗ ಆಗುತ್ತೆ ಅಂತ ನೀವೇನಾದರೂ ಕೇಳ್ತಿದ್ರೆ, within the next few months ಅಂತ ಹೇಳ್ತಿದ್ದಾರೆ. ಅಂದರೆ ಇನ್ನು ಕೆಲವು ತಿಂಗಳುಗಳಲ್ಲಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನೀವು ಅದಕ್ಕೆ ಶೀಘ್ರವಾಗಿ ಆಗಬೇಕು, ಅಥವಾ ನಿಮ್ಮಲ್ಲಿ ಏನಾದರೂ ಯಾಕೆ ನಾವು ಅಂದ್ಕೊಂಡಿದ್ದಿಷ್ಟು ಇದರೊಳಗೆ ಪಾಸಿಟಿವ್ ಆಗಿ ಬಂದರೆ ಯಾಕೆ ಆಗ್ತಿಲ್ಲ ಅಂತ ನೀವೇನಾದರೂ ಕೇಳ್ತಿದ್ರೆ, ಸಂಪೂರ್ಣವಾಗಿ ನೀವು ಗುರುಗಳನ್ನ ನಂಬದೇ ಇರೋ ಕಾರಣಕ್ಕೆ ಅದು ನೀವು ಅಂದ್ಕೊಂಡಿದ್ದು ಆಗ್ತಿಲ್ಲ. ಗುರು ನಿಮಗೆ ಬೆನ್ನೆಲುಬಾಗಿ ಇದ್ದಾರೆ ಸಾಯಿಬಾಬಾ, ಆದರೆ ನೀವು ಅದನ್ನು ಸಂಪೂರ್ಣವಾಗಿ ನಂಬ್ತಿಲ್ಲ. ನೀವು ಸಂಪೂರ್ಣವಾಗಿ ನಂಬಿಕೆಯಿಂದ ನೀವು ಪ್ರಯತ್ನ ಮಾಡಿದರೆ ನೀವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ ಕೆಲವು ತಿಂಗಳಲ್ಲಿ ಅಂತ ಹೇಳ್ತಿದ್ದಾರೆ. ಅದು ಹೇಗಾಗುತ್ತೆ ಅಂತ ಏನಾದ್ರು ನೀವು ಕೇಳಿದ್ರೆ ನಿಮಗೊಂದು ಸೂಚನೆ ಸಿಗುತ್ತೆ. ಲುಕ್ ಫಾರ್ ಎ ಸೈನ್ ಅಂತ ಹೇಳ್ತಿದ್ದಾರೆ. ನಿಮಗೊಂದು ಸೂಚನೆಗಳು ಸಿಗುತ್ತೆ, ಆ ಸೂಚನೆಗಳ ಮೂಲಕ ನೀವು ಅಂದುಕೊಂಡಿದ್ದು ಆಗುತ್ತೆ. ಆಮೇಲೆ ನೀವು ಈ ವಿಷಯವಾಗಿ ನಿಮಗೆ ನೆಗೆಟಿವ್ ಥಾಟ್ಸ್ ಏನಾದರೂ ಬರ್ತಿದ್ದರೆ ದಯವಿಟ್ಟು ಫಸ್ಟು ನೀವು ಯಾರನ್ನಾದರೂ ಕ್ಷಮಿಸಿಲ್ಲ ಅಂದರೆ ಕ್ಷಮಿಸೋದನ್ನು ಕಲೀರಿ. ಕ್ಷಮಿಸಬೇಕು. ನೀವು ಕ್ಷಮಿಸೋದ್ರಿಂದ ಮಾತ್ರ ನೀವು ಅಂದ್ಕೊಂಡಿದ್ದು ಆಗುತ್ತೆ. ಇಲ್ಲ ಅಂತಂದರೆ ಸ್ವಲ್ಪ ಅದು ಡಿಲೇ ಆಗೋ ಚಾನ್ಸಸ್ ಇದೆ. ರಿಮೈನ್ ಪಾಸಿಟಿವ್ ಅಂದರೆ ನೀವು ಅವರನ್ನು ಕ್ಷಮಿಸ್ಬಿಟ್ಟು ನೀವು ಪಾಸಿಟಿವ್ ಆಗಿದ್ದರೆ ನೀವು ಅಂದ್ಕೊಂಡಿದ್ದು ಶೀಘ್ರವಾಗಿ ಆಗುತ್ತೆ. ನಿಮ್ಮ ಜೀವನದಲ್ಲಿ ಬಾಬಾ ಬೆಳವಣಿಗೆನ ತರ್ತಿದ್ದಾರೆ. ಅವರು ಹೇಗೆ ಬೆಳವಣಿಗೆ ತರ್ತಿದ್ದಾರೆ ಅಂತಂದರೆ, ನಿಮ್ಮಲ್ಲಿರ್ತಕ್ಕಂಥ ಬ್ಲಾಕೇಜಸ್ನೆಲ್ಲ ಕ್ಲಿಯರ್ ಮಾಡೋ ಮೂಲಕ ನಿಮಗೆ ಬೆಳವಣಿಗೆಯನ್ನು ತರ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಗ್ರೋತ್ ಅಂತ ಹೇಳ್ತಿದ್ದಾರೆ. ಬೆಳವಣಿಗೆ ಸ್ವತಃ ಸಾಯಿಬಾಬಾರವರೇ ತರ್ತಿದ್ದಾರೆ. ನಿಮ್ಮ ಆಂತರಿಕ ಮನಸ್ಸಿನಲ್ಲಿ ಇರ್ತಕ್ಕಂಥ ನೋವು, ಹತಾಶೆ ನಿಮ್ಮನ್ನು ಸಂಪೂರ್ಣವಾಗಿ ಕ್ಲೆನ್ಸ್ ಮಾಡ್ತಿದ್ದಾರೆ. ಕ್ಲೆನ್ಸ್ ಮಾಡುವ ಮೂಲಕ ನಿಮಗೆ ಬೆಳವಣಿಗೆಯನ್ನು ತರ್ತಿದ್ದಾರೆ. ಆಮೇಲೆ ನೀವು ಸಂಪೂರ್ಣವಾಗಿ ಸಾಯಿಬಾಬಾರವರನ್ನು ಮಾರ್ಗದರ್ಶಕರನ್ನಾಗಿ ಮಾಡ್ಕೊಳೋದ್ರಿಂದ ನಿಮ್ಮ ಕೆಲಸಗಳು ಶೀಘ್ರವಾಗಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಬಾಬಾನೇ ನಿಮಗೆ ಮಾರ್ಗದರ್ಶಕರಾಗಿ ಸಿಗ್ತಿರ್ಬೇಕಾದ್ರೆ ನಿಮ್ಮ ಕೆಲಸ ಯಾಕೆ ಆಗೋದಿಲ್ಲ?
ಖಂಡಿತವಾಗ್ಲೂ ಹಾಗೆ ಆಗುತ್ತೆ ಅಲ್ವಾ? ನೀವು ಅದು ಆ ಕೆಲಸ ಆಗಬೇಕಂದ್ರೆ ಸಂಪೂರ್ಣವಾಗಿ ಬಾಬಾರವರ ಚರಣಗಳಿಗೆ ಶರಣಾಗಬೇಕು. ನೀವು ಶರಣಾಗೋದ್ರಿಂದ ಮಾತ್ರ ನೀವು ಅಂದ್ಕೊಂಡಿದ್ದ ಕೆಲಸ ಶೀಘ್ರವಾಗಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಮದುವೆ ವಿಷಯವಾಗಿ ನೀವು ಕೇಳ್ತಿದ್ರೆ ಖಂಡಿತವಾಗ್ಲೂ ನೀವು ಹೊಸ ದಾರಿನ ಹುಡುಕ್ರಿ. ಹೊಸ ದಾರಿ ಅಂತಂದರೆ ನೀವು ಯಾರ್ದಾದ್ರೂ ಮೂಲಕ ನೀವು ಪ್ರಯತ್ನ ಮಾಡೋದ್ರಿಂದ ನಿಮ್ಮ ಕೆಲಸ ಕೆಲವು ತಿಂಗಳಲ್ಲಿ ಆಗುತ್ತೆ ಅಂತೇಳಿ ಬಂದಿದೆ. ನಿಮಗೆ ಒಂದು ಸೂಚನೆ ಕೂಡ ಸಿಗುತ್ತೆ, ಪಾಸಿಟಿವ್ ಆಗಿ ಒಂದು ಸೂಚನೆ ಕೂಡ ಸಿಗುತ್ತೆ. ಅದನ್ನು ನೀವು ಗುರುತಿಸ್ಕೋಬೇಕು. ನೀವು ಬೆಳವಣಿಗೆ ಆಗಬೇಕು, ಯಾವುದೇ ವಿಘ್ನಗಳಿಲ್ಲದೆ ನಿಮ್ಮ ಕೆಲಸಗಳಾಗಬೇಕಂದ್ರೆ ಸಂಪೂರ್ಣವಾಗಿ ನೀವು ಸಾಯಿಬಾಬಾ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ನೀವು ಪ್ರಯತ್ನ ಮಾಡೋದ್ರಿಂದ ನಿಮ್ಮ ಕೆಲಸ ಆಗುತ್ತೆ ಅಂತ ಬರ್ತಿದೆ. ಆಮೇಲೆ ಇದರಲ್ಲಿ ಸ್ವಲ್ಪ ನಿಮ್ಗೆ ಏನಾದರೂ ಡಿಲೇ ಆಗ್ತಿದ್ರೆ ನಿಮ್ಗೆ ಏನಾದರೂ ಅದಕ್ಕೆ ಕಾರಣ ಏನಂತಂದರೆ, ನೀವು ಯಾರನ್ನೋ ತುಂಬ ದ್ವೇಷ ಮಾಡ್ತಿದ್ದೀರ, ಅದನ್ನು ನೀವು ಕ್ಷಮಿಸದೇ ಇರೋದೇ ಕಾರಣ. ನಮಗೆ ಏನಾದರೂ ಒಳ್ಳೇದಾಗಬೇಕು ಅಂದರೆ ನಾವು ಒಬ್ಬರನ್ನ ಕ್ಷಮಿಸಲೇಬೇಕು. ಯಾಕೆಂದರೆ ನಾವು ಅವರು ಕ್ಷಮಿಸ್ಲಿಲ್ದಂಗೆ ಅವರ ಬಗ್ಗೆ ನಾವು ಯೋಚನೆ ಮಾಡೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಪಾಸಿಟಿವ್ ಎನರ್ಜಿ ಎಲ್ಲ ಅವ್ರಿಗೆ ಹೋಗಿ ನಮಗೆ ಒಳ್ಳೇದಾಗೋದಕ್ಕೆ ತಡ ಆಗ್ತಿರುತ್ತೆ. ಯಾಕಂದರೆ ನಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಸ್ವಲ್ಪ ಕಮ್ಮಿ ಆಗಿರುತ್ತಲ್ವ, ಅದಕ್ಕೋಸ್ಕರ ನೀವು ಸಂಪೂರ್ಣವಾಗಿ ಯಾರನ್ನು ಕ್ಷಮಿಸಿಲ್ಲೋ ಕ್ಷಮಿಸೋದ್ರಿಂದ ನಿಮ್ಮ ಬೆಳವಣಿಗೆ ಶೀಘ್ರದಲ್ಲೇ ಆಗುತ್ತೆ.
ಇನ್ನು ಆರೋಗ್ಯದ ವಿಷಯದ ಬಗ್ಗೆ ಮಾತಾಡೋದಾದರೆ ನಿಮ್ಮ ಆರೋಗ್ಯ ಸುಧಾರಿಸುತ್ತೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನೀವು ಪ್ರತಿದಿನ ಸಾಯಿಬಾಬಾರವರ ಅಂಗಾರನ ಉದಿನ ನೀರೊಳಗಡೆ ಹಾಕ್ಕೊಂಡು ಕುಡಿಯೋದ್ರಿಂದ ನಿಮಗೆ ಆರೋಗ್ಯ ಭಾಗ್ಯ ವೃದ್ಧಿ ಆಗುತ್ತೆ. ಸಾಯಿಬಾಬಾರವರ ಉದಿಯನ್ನು ನೀವು ಉಪಯೋಗಿಸೋದ್ರಿಂದ ಇನ್ನು ಕೆಲವು ತಿಂಗಳುಗಳಲ್ಲಿ ನೀವು ಸಂಪೂರ್ಣವಾಗಿ ಗುಣಮುಖರಾಗಿ ಆಗ್ತೀರಾ. ಇನ್ನು ಸಂಬಂಧಗಳಲ್ಲಿ ಏರುಪೇರು ಏನಾದರೂ ಇತ್ತು ಅಂದರೆ ನೀವು ಸಾಯಿಬಾಬಾರವರ ಒಂದು ಮಂತ್ರವಾದಂತಹ ಸಾಯಿ ಪ್ರೇಮ ಪ್ರದಾಯ ನಮಃ ಅಂತ ಹೇಳಿ ನೀವು ಜಪ ಮಾಡೋದ್ರಿಂದ ನಿಮ್ಮ ಪ್ರೀತಿಯಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಬಗೆಹರಿಯುತ್ತೆ. ನೀವು ನಿಮ್ಮ ಪ್ರೀತಿ ಪಾತ್ರರ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಕೊಳ್ರಿ, ನೀವು ಅವರಿಗೆ ಪ್ರೀತಿ ಕೊಡ್ರಿ, ಆವಾಗ ನಿಮಗೆ ಪ್ರೀತಿ ಸಿಗುತ್ತೆ. ಇದರಿಂದ ಸಂಬಂಧಗಳಲ್ಲಿ ಯಾವುದೇ ಬಿರುಕಿದ್ದರೂ ಬಗೆಹರಿಯುತ್ತದೆ. ನಿಮ್ಮ ಪ್ರೀತಿಯಲ್ಲಿ ಯಾವುದೇ ಬ್ಲಾಕೇಜಸ್ ಇದ್ರೂ ಅದನ್ನು ಕ್ಲಿಯರ್ ಮಾಡುವಂತ ನೀವು ನಂಬಿರೋ ದೇವರಿಗೆ, ದೈವಕ್ಕೆ, ಸಾಯಿಬಾಬಾರವರಿಗೆ ನೀವು ಪ್ರಾರ್ಥಿಸೋದ್ರಿಂದ ಶೀಘ್ರವಾಗಿ ನಿಮ್ಮ ಸಂಬಂಧವು ಸರಿ ಹೋಗುತ್ತದೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಾಯಿಬಾಬಾರವರ ಟ್ಯಾರೋ ಸಂದೇಶ ಗೈಡೆನ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಓಂ ಸಾಯಿರಾಮ್.